Hi, hello, Namaskara, welcome back to my channel. So video continue ಮಾಡೋಕ್ಕೆ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿ ವಿಡಿಯೋಸ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಮಾರ್ನಿಂಗು 10 o'clock ಆ ಟೈಮಲ್ಲಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಇವಾಗ ಫುಲ್ ಚಳಿ ಸ್ಟಾರ್ಟ್ ಆಗಿದೆ ಅಲ್ವಾ. ಮಾರ್ನಿಂಗ್ ಎದ್ದಿದ ತಕ್ಷಣ ಸ್ವಲ್ಪ ಸ್ನೋ ಬಿದ್ದಿದೇನೋ ಅಂತ ನೋಡಿದರೆ ಬಟ್ ಸ್ನೋ ಏನು ಬಿದ್ದಿರಲಿಲ್ಲ, ಬಟ್ ತುಂಬ ಚಳಿ ಅನ್ನಿಸ್ತಾ ಇತ್ತು. ಇನ್ನು ನಾವು ಎದ್ದೊಳಿದ್ದು ಸ್ವಲ್ಪ ಲೇಟೇ ಆಗುತ್ತೆ, ಪಾಪು ಎದ್ದೊಳೋದು ಸ್ವಲ್ಪ ಲೇಟಾಗಿ ಎದ್ದೊಳ್ತಾಳೆ, ಯಾಕಂದರೆ ನೈಟ್ ಮಲಗೋದೇ 12, 12:30 ಆಗೋಗುತ್ತೆ. ಅದಕ್ಕೋಸ್ಕರ ಇನ್ನು ಜಿಶು ಬೇರೆ ಸ್ಕೂಲ್ ಇರಲಿಲ್ಲ ಇವತ್ತು, ಸೊ ಹೇಗೋ ಸ್ಕೂಲಿಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟಾಗಿ ಎದ್ದೊಳಿದ್ದೀವಿ. ಇನ್ನು ಎದ್ದೊಳಿದ ತಕ್ಷಣ ಇಲ್ಲಿ ನೋಡಿ ಎಗ್ ಕೇಳ್ತಾ ಇದ್ದಾಳೆ, ಎಗ್ ಬೇಕಂತೆ ತಿನ್ನೋದಕ್ಕೆ. ಅದಕ್ಕೋಸ್ಕರ ಅವಳಿಗೆ ತುಂಬ ಅಂದರೆ ತುಂಬ ಇಷ್ಟ ಎಗ್ಗು. ಹಾಗಂತ ಎಗ್ಗು ಆಮ್ಲೆಟು ಈ ಥರ ಇಲ್ಲ ಅಂದರೆ ಸ್ಕ್ರ್ಯಾಂಬಲ್ ಎಗ್ಗು ಆ ಥರ ಮಾಡಿಕೊಟ್ರೆ ತಿನ್ನಲ್ಲ, ಬಾಯ್ಲ್ ಮಾಡಿಕೊಟ್ರೆ ಮಾತ್ರ ತಿಂತಾಳೆ. ಅದು ಎಲ್ಲೋ ತಿನ್ನಲ್ಲ, ವೈಟ್ ಕಲರ್ ಮಾತ್ರ ತಿಂತಾಳೆ. ಅದಕ್ಕೆ ಸ್ವಲ್ಪ ಉಪ್ಪು ಪೆಪ್ಪರ್ ಎಲ್ಲ ಹಾಕ್ಕೊಟ್ಬಿಟ್ರೆ ಆರಾಮಾಗಿ ತಿಂತಾಳೆ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣ ಸ್ವಲ್ಪ ಹೊತ್ತು ಒಂದು 1 ಅವರ್ ಆ ಥರ ಡೈಪರ್ ತೆಗ್ದಾಕ್ಬಿಡ್ತೀನಲ್ಲ ನಾರ್ಮಲಾಗಿ ಡೈಲಿನೂ, ಅದೇ ರೀತಿ ಇವತ್ತು ತೆಗೆದಾಕ್ಬಿಟ್ಟಿದ ತಕ್ಷಣ ಸೋಫಾ ಮೇಲೆ ಪೀ ಮಾಡಿಬಿಟ್ಲು ಒಂದು ಸರಿ ಅಂತೇಳಿ ಸೋಫಾ ಕವರೆಲ್ಲ ತೆಗೆದಾಕ್ಬಿಟ್ಟೆ. ಔಟ್ಸೈಡ್ ಹಾಕಿ ಓಕೆ, ಇನ್ನು ಬಿಸಿಲಿರಲ್ಲ ನಮಗೆ, ಸೊ ಸುಮ್ಮನೆ ಎಲ್ಲ ಸ್ಮೆಲ್ ಬರುತ್ತೆ ಅಂತೇಳ್ಬಿಟ್ಟು ಅದು ಮಾಡಿದ ತಕ್ಷಣ ತೆಗೆದುಬಿಟ್ಟು ಇನ್ನು ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಇನ್ನು ಅವಳಿಗೆ ಎಗ್ ಬಾಯ್ಲ್ ಮಾಡೋಕ್ಕೆ ಇಟ್ಬಿಟ್ಟು ಇಲ್ಲಿ ಅವಳು ಬ್ರಷ್ ಎಲ್ಲ ಮಾಡಿಸ್ಕೊಬಂದು ನೀರು ಕುಡಿಸಿದ್ದೀನಿ. ಆಮೇಲೆ ನೋಡಿ ಎಗ್ಗು ಒಂದೆರಡು ಎಗ್ ಬಾಯ್ಲ್ ಮಾಡಿಕೊಟ್ಟೆ. ಇನ್ನು ಜಿಶುನು ಅವರಪ್ಪ ಬೆಳಿಗ್ಗೆ ಬೇಗ ಎದ್ದೊಳ್ತಾರೆ, ಅವ್ರು ನೈಟ್ ಬೇಗ ಮಲಗ್ತಾರೆ, ಒಂದು 9:30 ಆ ಟೈಮ್ಗೆಲ್ಲ ಮಲಗಿಬಿಡ್ತಾರೆ. ಅದಕ್ಕೋಸ್ಕರ ಅವರು ಬೇಗ ಎದ್ದೊಳ್ತಾರೆ. ಇನ್ನು ಅವ್ರು ಎದ್ದೊಳಿದ ಮೇಲೆ ಅವ್ರಿಗೇನು ಬೇಕೋ ಅದು ಮಾಡ್ಕೊಂಡು ತಿಂತಾರೆ ಬ್ರೇಕ್ಫಾಸ್ಟ್. ಅಂದರೆ ಸೆರಲ್ಸ್ ಆ ಥರ ಏನಾದರೂ ಇದ್ದರೆ ಅದು ತಿಂದ್ಬಿಡ್ತಾರೆ ಅವರು. ನಾನು ಎದ್ದೊಳ್ಬಿಟ್ಟು ಮಾಡಿಕೊಡ್ಬೇಕು ಅಂತ ಏನಿಲ್ಲ. ನೋಡಿ ನನಗೆ ಬಂದು ಒಂದು ಗ್ಲಾಸ್ ಹಾಲು ಕುಡಿದ್ಬಿಟ್ಟೆ, ಏನು ಟಿಫನ್ ಏನು ಮಾಡಬೇಡ, ತಿನ್ನೋದು ಒಂದೇ ಸಲ ಲಂಚ್ ಮಾಡಿಬಿಡೋಣ ಬೇಗ ಅಂತ ಹೇಳ್ಬಿಟ್ಟು. ಇನ್ನು ಪಾಪುಗೆ ಈ ಥರ ಸ್ವಲ್ಪ ಎಗ್ಗಲ್ಲಿ ಸ್ವಲ್ಪ ಪೆಪ್ಪರು ಉಪ್ಪು ಹಾಕ್ಕೊಟ್ರೆ ಸ್ವಲ್ಪ ಈಸಿಯಾಗಿ ತಿಂತಾಳೆ, ಇಷ್ಟಪಟ್ಟು ತಿಂತಾಳೆ. ಅದಕ್ಕೆ ಸ್ವಲ್ಪ ಎಗ್ಗಿಗೆ ಪೆಪ್ಪರು ಸಾಲ್ಟ್ ಹಾಕ್ಕೊಟ್ಬಿಟ್ಟು ನಾನೇನು ತಿನ್ನಿಸ್ಬೇಕು ಅಂತ ಏನಿಲ್ಲ, ಎಗ್ಗು ಅದಾದರೆ ಅವಳೇ ತಿಂದ್ಬಿಡ್ತಾಳೆ. ಇನ್ನು ಅವಳು ತಿಂತಾಯಿದ್ಲು. ಇನ್ನು ಜಿಶು ಫ್ರೆಂಡು ಮನೆಗೆ ಬಂದಿದ್ದ. ಆ್ಯಕ್ಚುಲಿ ಇವತ್ತು PD day ಅಂತ ಇದೆ, ಸೊ ಅದಕ್ಕೋಸ್ಕರ ಮಂತಲ್ಲಿ ಒಂದಿನ PD day ಅಂತ ಇರುತ್ತೆ. ಸೊ ಅವ್ರ ಪೇರೆಂಟ್ಸ್ ಇಬ್ಬರು ಕೆಲ್ಸಕ್ಕೆ ಹೋಗ್ತಾರೆ, ಇನ್ನು ಅವ್ರ ಮನೇಲಿ ಒಬ್ಬನೇ ಇರ್ತಾನೆ ಅಂತ ಹೇಳ್ಬಿಟ್ಟು ಇಲ್ಲಿ ನಮ್ಮ ಮನೆ ಹತ್ರನೇ ಅಲ್ವಾ ಇರೋದು ಅಶ್ವಿನಿ ಮಗ. ಸೊ ಅವ್ರ ಮನೆ ಹತ್ರ ಬಿಟ್ಟು ಹೋಗ್ತಾರೆ, ಈವ್ನಿಂಗ್ವರೆಗೂ ಇಲ್ಲೇ ಆಟ ಆಡ್ಕೊಂಡಿರ್ತಾರೆ. ಅವ್ರ ಕೆಲಸ ಆದಮೇಲೆ ಬಂದು ಪಿಕ್ ಮಾಡ್ಕೊತಾರೆ. ಸೊ ಅವನು ನಾವು ಎದ್ದೊಳಕ್ಕೆ ಮುಂಚೆನೇ ಬಂದಿದ್ದ ಅವನು.
ಏನು ಮಾಡ್ತಾ ಇರೋದು ನೀವು?
Lego! You're building this.
ಏನು ಕಾರ್ ಬಿಲ್ಡ್ ಮಾಡ್ತಾ ಇದ್ದೀರಾ?
ಅವಳು ಬರ್ತಾಳಂತೆ, ಕರ್ಕೊಳ್ಳಿ. ಕೃತಿಕನ
Oh no.
ಕರ್ಕೊಳ್ಳಿ.
I'm scared.
ಏ ಜಿಶು, ಕೃತಿಕನ್ ಕರ್ಕೊ.
ಇನ್ನು ಅವರೆಲ್ಲ ಆಟ ಆಡ್ತಾಯಿದ್ರು. ಅವನು ಕೇಳಿದೆ ಏನಾದರೂ ಟಿಫನ್ ತಿಂತೀಯ ಅಂದರೆ ಅವನು ನಾನು ಬ್ರೇಕ್ಫಾಸ್ಟ್ ಮಾಡಿ ಬಂದಿದ್ದೀನಿ ಅಂತ ಹೇಳ್ದೆ. ಅದಕ್ಕೆ ಇನ್ನು ಸರಿ ನಾನು ಬೇಗ ಅಡುಗೆ ಮಾಡಿಬಿಡೋಣ ಅಂತೇಳ್ಬಿಟ್ಟು, ಹೇಗೂ ಇಬ್ಬರು ಮಕ್ಕಳಿದ್ದರೆ ಪಾಪುನವ್ರ ಜೊತೆ ಚೆನ್ನಾಗಿ ಆಟ ಆಡ್ತಾಳೆ. ಸೊ ಅದಕ್ಕೆ ಅವಳು ಆಟ ಆಡ್ಕೊಂಡಿರ್ತಾಳೆ ಅಂತೇಳ್ಬಿಟ್ಟು ನಾನು ಬೇಗ ಅಡುಗೆ ಮಾಡೋಣ ಅಂತೇಳ್ಬಿಟ್ಟು ಇನ್ನು ಚಿಕನ್ ಇತ್ತು ಮನೆಯಲ್ಲಿ. ಸೊ ಹೇಗೋ ಅವ್ನು ಬಿಟ್ಟೋಗಿದ್ದಾರಲ್ಲ ಫ್ರೆಂಡು, ಪಿಕಪ್ ಮಾಡೋಕೆ ಬರ್ತಾಳೆ. ಸೊ ಅವಳು ಅವಾಗ ಇಲ್ಲೇ ಇರೋ ಕೇಳೋಣ, ನೈಟು ನಾಳೆ ಹೇಗೋ ಸ್ಕೂಲಿಲ್ಲ, ಸೊ ನೈಟು ಸ್ವಲ್ಪ ಹೊತ್ತು ಆಟ ಆಡ್ಕೊತಾರೆ ಮಕ್ಳು, ಇಲ್ಲೇ ಇರೋ ಕೇಳೋಣ ಅಂತ ಹೇಳ್ಬಿಟ್ಟು ಅವ್ರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಚಿಕನ್ ರೆಡಿ ಮಾಡ್ತಾಯಿದ್ದೀನಿ, ಚಿಕನ್ ಸಾರು ಮಾಡ್ತಾಯಿದ್ದೀನಿ. ನಮಗೂ ಮಧ್ಯಾಹ್ನಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು, ಅವ್ರಿಗೂ ನೈಟು ಇದ್ದರೆ ನೈಟಿಗೂ ಅವ್ರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಇಬ್ಬರು ಮಕ್ಕಳು ಅವರು ಜಿಶುನು ಅವ್ನ ಫ್ರೆಂಡು ನಮಗೆ ರೈಸ್ ಬೇಡ ಅದು ಇದು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅವ್ನಿಗೆ ದೋಸೆ ಮಾಡಿಕೊಡೋಣ ಅಂತೇಳಿ ದೋಸೆ ಹಿಟ್ಟು ಎಲ್ಲ ಔಟ್ಸೈಡ್ ಇಟ್ಟೆ. ಇನ್ನು ಮಾರ್ನಿಂಗ್ ತೋರಿಸ್ದೆ ಅಲ್ವ ನಾನು ಔಟ್ಸೈಡ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಆ ಟೈಮಲ್ಲಿ ಸ್ವಲ್ಪ ಪುದೀನ ಗಿಡ ಎಲ್ಲ ಇಟ್ಟಿದ್ದೆ, ಅದು ಒಣಗೋಗ್ತಾ ಬರ್ತಾಯಿತ್ತು. ಸೊ ಇನ್ಸೈಡ್ ಇಡೋಣ ಅಂತ ಹೇಳ್ಬಿಟ್ಟು ನಾನು ನೆಲ ಟಚ್ ಮಾಡಿದ್ರೆ ಫುಲ್ ಗಟ್ಟಿ ಇತ್ತು. ಅದಕ್ಕೆ ಸ್ವಲ್ಪ ನೀರು ಹಾಕಿದ್ರೆ ಅದು ನೆಲ ಮೆತ್ತಗಾಗುತ್ತಲ್ಲ, ಸೊ ಅವಾಗ ಬಂದುಬಿಡುತ್ತೆ ಗಿಡ ಒಳಗಡೆ. ಬೇರೆ ಪಾಟ್ಸ್ ಗಿಡನ ಒಳಗಡೆ ಇನ್ಸೈಡ್ ಇಟ್ಕೊಳೋಣ ಅಂತ ನಾನು ಸ್ವಲ್ಪ ಮಾರ್ನಿಂಗೇ ನೀರು ಹಾಕ್ಬಿಟ್ಟು ಹೋದೆ. ಇನ್ನು ಬಂದು ನೋಡ್ತೀನಿ ಇಲ್ಲಿ ಆಫ್ಟರ್ನೂನ್ ಲಂಚ್ ಆದಮೇಲೆ ನೋಡ್ತೀನಿ ನೋಡಿ, ನೀರೆಲ್ಲ ಎಷ್ಟು ಗಟ್ಟಿ ಗಟ್ಟಿ ಐಸ್ ಆಗಿಬಿಟ್ಟಿದೆ, ಫುಲ್ ಗಟ್ಟಿ ಆಗಿಬಿಟ್ಟಿದೆ ನೀರೆಲ್ಲ. ಎಷ್ಟು ಹೊಡೆದ್ರೂ ಅದು ಆಗಿಲ್ಲ ಸರಿ ಅಂತ ಅಲ್ಲೇ ಬಿಟ್ಬಿಟ್ಟು. ಈ ಅಷ್ಟು ಟೆಂಪ್ರೇಚರ್ ಡೌನ್ ಆಗಿದೆ ಔಟ್ಸೈಡು ಅಂತ ಹೇಳ್ಬಿಟ್ಟು. ಸೊ ಇಂಥ ಚಳಿಯಲ್ಲಿ ನಾವು ಯಾವ ರೀತಿ ಇರ್ತೀವಿ ಅಂತ ನೀವೇ ಊಹೆ ಮಾಡ್ಕೊಳ್ಳಿ, ಅಷ್ಟು ಚಳಿ ಇರುತ್ತೆ ಔಟ್ಸೈಡು. ನೋಡಿದ್ರಲ್ಲ, ಹಾಕಿದ್ದು ಇವಾಗ ಮಾರ್ನಿಂಗ್ ಹಾಕಿದ್ದು ಆಫ್ಟರ್ನೂನ್ಗೆ ಆ ರೀತಿ ಆಗೋಗಿತ್ತು. ಇನ್ನು ನಿಮ್ಮ ಮಕ್ಕಳಿಗೆಲ್ಲರಿಗೂ ಒಂದು ಎರಡೆರಡು ದೋಸೆ ಹಾಗೆ ಸ್ವಲ್ಪ ಮೊಸರನ್ನ ಕೊಟ್ಟೆ. ಇನ್ನು ಅವರಪ್ಪ ಸ್ವಲ್ಪ ಔಟ್ಸೈಡ್ ಹೋಗಿದ್ರು ಶಾಪಿಂಗ್ಗೆ, ಗ್ರಾಸರಿ ಎಲ್ಲ ಅಂತೇಳ್ಬಿಟ್ಟು. ಅವರು ಅಲ್ಲಿಂದ ಫ್ರೈಸ್ ತಂದಿದ್ರೆ ಎಲ್ಲರೂ ಕುತ್ಕೊಂಡು ತಿಂತಾ ಇದ್ದಾರೆ ಇಲ್ಲಿ. ಇನ್ನು ನಾನು ಫೇಸ್ ಪ್ಯಾಕ್ ಹಾಕ್ಕೊಂಡು ಬಂದೆ. ನೋಡಿದ್ರಲ್ಲ ನನ್ನ ಮಗಳ ರಿಯಾಕ್ಷನು. ಅವಳು ಆ್ಯಕ್ಚುಲಿ ಅವಳು ಹುಟ್ಟಿದಾಗಿಂದ ನಾನು ಫೇಸ್ಗೆ ಏನೂ ಹಾಕ್ತಾನೆ ಇರಲಿಲ್ಲ. ಸೊ ಅವಳು ಕಿಸ್ ಮಾಡೋದೆಲ್ಲ ಮಾಡ್ತಾ ಇರ್ತಾಳೆ ಅಂತ ಹೇಳ್ಬಿಟ್ಟು ಕ್ರೀಮ್ ಆ ಥರದ್ದೇನು ಜಾಸ್ತಿ ಯೂಸ್ ಮಾಡ್ತಾ ಇರಲಿಲ್ಲ. ಇನ್ನು ಒಂದೇ ಸಲ ನಾನು ಫೇಸ್ ಪ್ಯಾಕ್ ಮಾಡೋದಕ್ಕೆ ಫುಲ್ ಭಯ ಬಿದ್ದು ಏನು ಈ ರೀತಿ ಇದೆ ಅಂತೇಳಿ ಫುಲ್ ಭಯ ಬಿದ್ದು ಓಡೋಡಿ ಹೋಗ್ತಾ ಇದ್ದಾಳೆ. ಸೊ ನನ್ನ ಹತ್ರನೇ ಬಂದಿಲ್ಲ. ಇನ್ನು ಸೌಳೆ ಅವಳು ತುಂಬ ಭಯ ಬೀಳ್ತಾಳೆ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ಬಂದೆ. ಇನ್ನು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಇನ್ನು ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಇನ್ನೇನು ಫ್ರೆಂಡ್ಸ್ ಬರ್ತಾರೆ ಅಂತ ಹೇಳ್ಬಿಟ್ಟು ಇನ್ನು ಹಸ್ಬೆಂಡ್ ಎಲ್ಲೋ ಜಿಶುಗೆ ಸ್ವಲ್ಪ ಕ್ಲಾಸ್ ಇದ್ದರೆ ಅವ್ರು ಕರ್ಕೊಂಡು ಹೋಗಿದ್ದಾರೆ, ಫ್ರೆಂಡೂ ಹೋಗಿದ್ದಾನೆ, ಇಬ್ಬರು ಹೊರಟೋಗಿದ್ರು. ನಾನು ನಮ್ಮ ಪಾಪು ಮಾತ್ರ ಮನೆಯಲ್ಲಿದ್ದೀವಿ. ಅದಕ್ಕೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಬಿಗ್ ಬಾಸ್ ಹಾಕ್ಕೊಂಡು, ಇನ್ನು ಫ್ರೆಂಡ್ಸ್ ಬರೋರ್ಗು ಏನು ಕೆಲಸನೂ ಇರಲಿಲ್ಲ ನನಗೆ, ಅದಕ್ಕೆ ಸ್ವಲ್ಪ ಬಿಗ್ ಬಾಸ್ ಹಾಕ್ಕೊಂಡು ನೋಡ್ಕೊಂಡಿರೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಿಗ್ ಬಾಸ್ ಹಾಕ್ಕೊಂಡು ನೋಡ್ತಾ ಇದ್ದೀನಿ ನಾನು.
ಇನ್ನು ಅಷ್ಟೊತ್ತಿಗೆ ಇನ್ನು ಫ್ರೆಂಡ್ಸು ಬಂದುಬಿಟ್ರು. ಸೊ ಬಿಂದು ಅವರು ಬಂದರು, ಅವರು ಇಲ್ಲಿ ಪಕ್ಕದಲ್ಲೇ ಶಾಪಿಂಗ್ ಬಂದಿದ್ರಂತೆ. ಸೊ ಹಾಗೆ ಬನ್ನಿ ಮನೆ ಹತ್ರ ಅಂತ ಹೇಳಿದ್ದಕ್ಕೆ ಇನ್ನು ಅವರು ಬಂದಿದ್ದರು. ಇನ್ನು ಅಶ್ವಿನಿ ಅವ್ನ ಮಗನಿಗೆ ಪಿಕ್ ಮಾಡ್ಕೊಳಕ್ಕೆ ಅಂತ ಬಂದಿದ್ದರು. ಸೊ ಎಲ್ಲರೂ ಬಂದಿದ್ದರು, ಸುಮ್ಮನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದರು. ಇನ್ನು ಅವರು ನನಗೆ ಗೊತ್ತು, ಸೊ ಹೇಗೋ ನಾಳೆ ಸ್ಕೂಲ್ ಇರಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಬಂದು ಡಿನ್ನರ್ ಮುಗಿಸ್ಕೊಂಡು ಇಲ್ಲೇ ಸ್ವಲ್ಪ ಹೊತ್ತು ನೈಟ್ ಲೇಟ್ವರೆಗೂ ನೈಟ್ವರೆಗೂ ಆಟ ಆಡ್ಕೊಂಡಿರ್ತಾರೆ ಹೇಳು ಅಂತ ಹೇಳ್ಬಿಟ್ಟು ನಾನು ಡಿನ್ನರೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಆಲ್ರೆಡಿ ಚಿಕನ್ನು ಬೆಳಿಗ್ಗೆನೇ ಮಾಡಿಬಿಟ್ಟಿದ್ದೆ ಮಧ್ಯಾಹ್ನನೇ. ಸೊ ಅದಕ್ಕೆ ಸ್ವಲ್ಪ ರಸಂ ಮಾಡಿಬಿಟ್ಟು ಮುದ್ದೆ ಮಾಡೋಣ ಅಂತೇಳ್ಬಿಟ್ಟು ಅವರು ಕೇಳಿದೆ, ಚಪಾತಿ ಬೇಕೋ ಮುದ್ದೆ ಬೇಕೋ ಅಂತ ಹೇಳ್ಬಿಟ್ಟು ಎಲ್ಲರೂ ಮುದ್ದೆನೇ ಬೇಕು ಅಂತ ಹೇಳಿದ್ರು. ಸೊ ಚಪಾತಿ ಹೇಗೋ ಮನೇಲಿ ಮಾಡ್ಕೊತಾ ಇರ್ತೀವಿ, ಮುದ್ದೆ ಅಪರೂಪಕ್ಕೆ ಮಾಡ್ತಾರೆ ಅವರೆಲ್ಲನೂ. ಸೊ ಅದಕ್ಕೆ ನಾನು ಸರಿ ಅವರೆಲ್ಲ ಕೇಳಿದ್ದಾರೆ ಅಂತ ಹೇಳ್ಬಿಟ್ಟು ಚಿಕನ್ ಸಾರಿಗೆ ಮುದ್ದೆನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಮುದ್ದೆ ಮಾಡ್ತಾಯಿದ್ದೀನಿ. ಹಾಗೆ ಮಕ್ಕಳೆಲ್ಲ ಅಲ್ಲೇ ಆಟ ಆಡ್ತಾಯಿದ್ರು. ಸೊ ಅದಕ್ಕೋಸ್ಕರ ಕರೆದಿದ್ದೆ. ಆ್ಯಕ್ಚುಲಿ ವಿಂಟರಲ್ಲಿ ಹೋಗೋಕ್ಕಾಗಲ್ಲ, ಇನ್ನು ನನಗೆ ಮನೇಲಿ ಒಬ್ಬಳೇ ಇರೋಕ್ಕಾಗಲ್ಲ. ನಂಗೆ ಚಿಕ್ಕವಾಗಿಂದ ಸ್ವಲ್ಪ ಜಾಯಿಂಟ್ ಫ್ಯಾಮ್ಲಿಯಲ್ಲೇ ಬೆಳೆದು ಬಂದಿರೋದು. ಸೊ ಜನದ ಮಧ್ಯೆ ಇದ್ದು ಇದ್ದು ಒಬ್ಬಳೇ ಇರಬೇಕು ಅಂದರೆ ಆಗೋದೇ ಇಲ್ಲ. ಅದಕ್ಕೆ ಈ ಥರ ಫ್ರೆಂಡ್ಸ್ನ ಯಾರಾದರೂ ಕರಿತಾನೆ ಇರ್ತೀನಿ ಬನ್ನಿ ಮನೆಗೆ ಅಂತ ಹೇಳ್ಬಿಟ್ಟು. ಅವ್ರು ಬಂದರೆ ಸ್ವಲ್ಪ ನನಗೂ ಮೈಂಡ್ ಸ್ವಲ್ಪ ಚೇಂಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ರತಿ ಸಲಿನೂ ಯಾರನ್ನೂ ಒಬ್ಬರನ್ನ ಕರಿತಾನೇ ಇರ್ತೀನಿ. ನನಗೇನೆಂದರೆ ಮೈನ್ ಮಕ್ಳು ಆಟ ಆಡಬೇಕು. ಯಾಕಂದರೆ ಇಲ್ಲಿ ಅಜ್ಜಿ ತಾತ ಯಾರೂ ಇರಲ್ಲ, ಚಿಕ್ಕಮ್ಮ ದೊಡ್ಡಪ್ಪ ಅನ್ನೋದು ಯಾರೂ ಇರಲ್ಲ ಮಕ್ಕಳಿಗೆ. ಸೊ ಫ್ರೆಂಡ್ಸೇ ಇನ್ನು ಮಕ್ಳು ಯಾರ ಜೊತೆನೂ ನಾವು ಮಿಂಗಲ್ ಆಗಿಲ್ಲ ಅಂದರೆ ಮಕ್ಕಳು ಒಂಟಿಯಾಗಿ ಹೋಗ್ತಾರೆ ಅನಿಸುತ್ತೆ ನನಗೆ. ಅದಕ್ಕೋಸ್ಕರ ಮೈನ್ ಮಕ್ಕಳಿಗೋಸ್ಕರ ನಾವು ಅವ್ರ ಮನೆಗೆ ಹೋಗೋದಾಗಲಿ ಅವ್ರು ನಮ್ಮ ಮನೆಗೆ ಬರೋದಾಗಲಿ ನಾವು ಮೀಟ್ ಆಗ್ತಾನೇ ಇರ್ತೀವಿ. ಮಕ್ಳು ಆಟ ಆಡ್ತಾರೆ ಅಂತೇಳ್ಬಿಟ್ಟು ಅದಕ್ಕೆ ನಮಗೂ ಸ್ವಲ್ಪ ಮೈಂಡ್ ಚೇಂಜ್ ಆಗುತ್ತೆ, ಫ್ರೆಂಡ್ಸ್ ಜೊತೆ ಸ್ವಲ್ಪ ಹೊತ್ತು ಅದು ಇದು ಅಂತ ಮಾತಾಡ್ಕೊಂಡಿದ್ರೆ ಅಂತೇಳ್ಬಿಟ್ಟು ಅವ್ರಿಗೂ ಮನೆಗೆ ಕರೆದೆ. ಅದು ಅಲ್ಲದೆ ನಾನು ನಮ್ಮ ಫ್ಯಾಮ್ಲಿನ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಕರೆಕ್ಟಾಗಿ ಲಾಸ್ಟ್ ಇಯರ್ ಈ ಟೈಮಲ್ಲಿ ಇಂಡಿಯಾದಿಂದ ವಾಪಸ್ ಬಂದ್ವಿ. ಸೊ ಆಲ್ಮೋಸ್ಟ್ ಒಂದು 15 ಡೇಸಿಂದ ನನಗೆ ಇಂಡಿಯಾಗೆ ಹೋಗಬೇಕು ಹೋಗಬೇಕು ಅನ್ನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ನಾನು ಫಸ್ಟ್ ಚೇಂಜ್ ಆಗಬೇಕು, ಇಲ್ಲಾಂದರೆ ನನ್ನ ಮೈಂಡ್ ಚೇಂಜ್ ಆಗಿಲ್ಲ ಅಂದರೆ ನಾನು ಏನಾಗ್ತೀನೋ ಅಂತ ಭಯ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಫ್ರೆಂಡ್ಸು ಅವ್ರು ಯಾರೆಲ್ಲ ಬರೋಕ್ಕಾಗಲ್ಲ ಅಂದರೂ ಕರೆದೆ ಮನೆಗೆ ಬನ್ನಿ ಅಂತ ಹೇಳ್ಬಿಟ್ಟು. ಇನ್ನು ಮಕ್ಕಳು ತುಂಬ ಆಟ ಆಡಿದ್ದಾರೆ, ಸ್ವಲ್ಪ ಊಟ ಮಾಡಿಬಿಡಿ ಅಂತ ಹೇಳ್ಬಿಟ್ಟು ಅವ್ರ ಮೂವರ್ಗೂ ಊಟ ಹಾಕ್ಕೊಟ್ವಿ. ಸೊ ಅವರು ಮುದ್ದೆ ಬೇಡ ಅಂತ ಹೇಳಿದ್ರು, ಅದಕ್ಕೆ ಸ್ವಲ್ಪ ಸಾರುನು ರೈಸ್ ಹಾಕ್ಕೊಟ್ಬಿಟ್ವಿ. ಇನ್ನು ನಾನು ಕೃತಿಗಾಗಿ ತಿನ್ನಿಸ್ತಾ ಇದ್ದೀನಿ. ಅವಳಿಗೆ ಮುದ್ದೆ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಅವಳು ಮುದ್ದೆ ತಿನ್ಬಿಡ್ತಾಳೆ, ಆರಾಮಾಗಿ ತಿನ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಕೃತಿಕಾಗಿ ತಿನ್ನಿಸ್ತಾ ಇದ್ವಿ. ಮಕ್ಕಳದೆಲ್ಲ ಆದಮೇಲೆ ನಾವೆಲ್ಲ ನಿಧಾನಕ್ಕೆ ತಿನ್ನೋಣ ಅಂತ ಹೇಳ್ಬಿಟ್ಟು, ಈಗ ನೈಟ್ ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ನಾಳೆ ಸ್ಕೂಲ್ ಇಲ್ಲ ಅಂತ ಹೇಳ್ಬಿಟ್ಟು ಲೇಟಾದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾವೆಲ್ಲ ಆರಾಮಾಗಿ ಮಾತಾಡ್ಕೊಂಡು ಕೂತ್ಕೊಂಡಿದ್ದೀವಿ. ಹಾಗೆ ನಾನು ಮಾತಾಡ್ತಾ ಮಾತಾಡ್ತಾ ಮಕ್ಕಳಿಗೂ ಊಟ ಆಗೋಗುತ್ತೆ ಅಂತೇಳಿ ಪಾಪುಗೂ ತಿನ್ನಿಸ್ತಾ ಇರ್ತೀನಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.